ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭ ವಂದನೆಗಳು. ನಿಮ್ಮೆಲ್ಲರಿಗೂ ಶುಭೋದಯ. ನಿಮ್ಮನ್ನು ದೇವರು ಆಶೀರ್ವದಿಸಲಿ, ನಿಮ್ಮ ಕಾರ್ಯಗಳನ್ನು ದೇವರು ಸಫಲಪಡಿಸಲಿ. ಈ ಉದಯ ಕಾಲದಲ್ಲಿ ಪ್ರತಿದಿನವೂ ದೇವರು ಕೊಡುವಂತ ವಾಕ್ಯವು, ಈ ದಿನ ದೇವರು ಕೊಟ್ಟಂತ ವಾಕ್ಯವನ್ನು ನಾವು ನೋಡಿಕೊಂಡು ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಸ್ನೇಹಿತರೆ, ಆತ್ಮೀಯರೇ, ಈ ಉದಯ ಕಾಲ ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವ ಲೂಕನ್ ಬರೆದ ಸುವಾರ್ತೆ ಎಂಬ ಪುಸ್ತಕದಿಂದ 37ನೇ ವಚನ ಹೀಗೆ ಹೇಳುತ್ತದೆ: ಇದಲ್ಲದೆ ತೀರ್ಪು ಮಾಡಬೇಡಿರಿ, ಆಗ ನಿಮಗೆ ತೀರ್ಪು ಆಗುವುದಿಲ್ಲ. ಅಪರಾಧಿ ಎಂದು ನಿರ್ಣಯಿಸಬೇಡಿರಿ, ಆಗ ನಿಮ್ಮನ್ನು ಅಪರಾಧಿಗಳೆಂದು ನಿರ್ಣಯಿಸುವುದಿಲ್ಲ. ಬಿಡಿಸಿರಿ, ಆಗ ನಿಮ್ಮನ್ನು ಬಿಡಿಸುವರು. ನೋಡ್ರಿ, ಇವತ್ತು ಪ್ರತಿಯೊಬ್ಬ ಮನುಷ್ಯ ತನ್ನ ಎದುರಿರುವಂತ ಮನುಷ್ಯರನ್ನು, ತನ್ನ ಜೊತೆಯಲ್ಲಿರುವಂತ ಮನುಷ್ಯರನ್ನು, ತನ್ನ ಕುಟುಂಬದಲ್ಲಿರುವಂತ ಮನುಷ್ಯರನ್ನು, ತನ್ನ ಜೊತೆಯಲ್ಲಿರುವಂತ ತನ್ನ ಸಹಪಾಠಿಗಳನ್ನು ಇವತ್ತು ಮನುಷ್ಯನ ಏನ್ ಮಾಡ್ತಾನೆ ಅಂದ್ರೆ ಅವ್ರ ಬಗ್ಗೆ ತೀರ್ಪು ಮಾಡ್ತಾನೆ. ಅವನ ಜೀವನ ಇಷ್ಟೇ, ಅವನ ಪರಿಸ್ಥಿತಿ ಹಿಂಗೆ, ಅವನ ಗತಿ ಹಿಂಗೆ, ಅವನ ಜೀವನದಲ್ಲಿ ಉದ್ಧಾರ ಆಗಲ್ಲ, ಅವನ ಜೀವನದಲ್ಲಿ ಸರಿಯಾಗಲ್ಲ, ಅವನ ಲೈಫ್ ಅಷ್ಟೇ, ಅವನ ಸಾಯೋವರೆಗೆ ಇಷ್ಟೇ ಅಂತೇಳಿ ಪ್ರತಿ ಮನುಷ್ಯನ ಇವತ್ತು ಏನ್ ಮಾಡ್ತಾನಂದ್ರೆ ತನ್ನ ಎದುರಾಳಿಗಳಿಗೆ, ತನ್ನ ಜೊತೆಯಲ್ಲಿರುವವರಿಗೆ, ಅವರ ಕುಟುಂಬದಲ್ಲಿರುವವ್ರ ಬಗ್ಗೆನೇ ಅವರು ತೀರ್ಪು ಮಾಡ್ತಾರೆ ಇವತ್ತು ಎಷ್ಟೋ ಜನ. ಆದ್ರೆ ವಾಕ್ಯ ಏನ್ ಹೇಳ್ತದೆ ಅಂದ್ರೆ, ತೀರ್ಪು ಮಾಡಬೇಡ್ರಿ, ಆಗ ನಿಮಗೆ ತೀರ್ಪು ಆಗುವುದಿಲ್ಲ ಅಂತ. ಅಂದ್ರೆ ನೀವು ಯಾರ ಬಗ್ಗೆ ಆ ರೀತಿಯಾಗಿ ಹೇಳ್ಬೇಡ್ರಿ, ಆ ರೀತಿಯಾಗಿ ನೀವು ತೀರ್ಪು ಮಾಡಕ್ ಹೋಗ್ಬೇಡ್ರಿ. ನೀವು ಯಾರ ಬಗ್ಗೆ ನೀವು ತೀರ್ಪು ಮಾಡಿಲ್ಲ ಅಂದ್ರೆ ನಿಮ್ ಬಗ್ಗೆನೂ ಯಾರು ತೀರ್ಪು ಮಾಡೋದಿಲ್ಲ ಎಂಬುದಾಗಿ ದೇವರ ವಾಕ್ಯ ಇದನ್ನ ನಮಗೆ ಹೇಳುತ್ತಾ ಇದೆ. ಯಾಕೆಂದ್ರೆ ಇವತ್ತು ಕಟ್ಕೊಂಡ ಹೆಂಡತಿ ಮೇಲೆ ನಾವ್ ಹೇಳ್ತೀವಿ, ಅವಳ ಜೀವನ ಅಷ್ಟೇ ಸಾರ್, ಅವಳ ಬಗ್ಗೆ ನಾವು ಎಷ್ಟೇ ಹೇಳಿದ್ರು ಅವಳು ಬದಲಾಗಲ್ಲ. ಮಕ್ಕಳು ಇಷ್ಟೇ ಸಾರ್, ಆ ಮಕ್ಕಳ ಬಗ್ಗೆ ಹಿಂಗೆ ನಮ್ಮ ಜೊತೆಲಿರುವ ನಮ್ಮ ಪತ್ನಿನ, ನಮ್ಮ ಮಕ್ಕಳನ್ನ, ನಮ್ಮ ತಂದೆ ತಾಯಿ, ನಮ್ಮ ಸಹೋದರರನ್ನ, ನಮ್ಮ ಸಭೆಯಲ್ಲಿರುವಂಥವರನ್ನಾಗಿರ್ಲಿ, ಹಾಗೆ ನಮ್ಮ ಸ್ನೇಹಿತರನ್ನಾಗ್ಲಿ, ನಾವು ಅವ್ರ ಬಗ್ಗೆ ಬಹಳ ಕೆಟ್ಟದಾಗಿ ಯಾವತ್ತಾದ್ರೂ ನಾವೇನ್ ಮಾಡ್ತೀವಿ, ತೀರ್ಪು ಮಾಡ್ತೀವಿ. ನೋಡ್ರಿ, ಒಂದು ಸಲ ನಾನು ಹೇಳ್ತೇನೆ, ಒಂದು ಬಳ್ಳು ನಾವು ಇನ್ನೊಬ್ಬ ವ್ಯಕ್ತಿನ ತೋರಿಸುವಾಗ ನಾಲ್ಕು ಬಳ್ಳು ನಮ್ಮನ್ನು ತೋರಿಸ್ತದೆ. ಅಂದ್ರೆ ನಾವು ಒಂದು ಬಗ್ಗೆ ಅವ್ರ ಬಗ್ಗೆ ತೀರ್ಪು ಮಾಡಿದ್ರೆ ನಾಲ್ಕು ನಮ್ಮ ಬಗ್ಗೆ ತೀರ್ಪು ಮಾಡ್ತವೆ. ಆ ಕಾರಣದಿಂದ ಯಾರು ಕೂಡ ಯಾರ ಬಗ್ಗೆ ಕೆಟ್ಟದಾಗಿ ತೀರ್ಪು ಮಾಡಬೇಡ್ರಿ. ಅದಕ್ಕೆ ಅಲ್ಲಿ ಎರಡನೇ ವಿಷಯ ಹೇಳ್ತದೆ, ಅಪರಾಧಿಗಳೆಂದು ನಿರ್ಣಯಿಸಬೇಡ್ರಿ, ಆಗ ನಿಮ್ಮನ್ನು ಅಪರಾಧಿಗಳೆಂದು ನಿರ್ಣಯಿಸುವುದಿಲ್ಲ. ನಾವು ಪ್ರತಿಯೊಬ್ಬ ಮನುಷ್ಯನ ಅಪರಾಧಿಗಳನ್ನು ಮಾಡಿಬಿಡ್ತೀವಿ. ಅವ್ನು ಮಾಡಿರ್ತಾನ್ ಬಿಡು, ಅವ್ನು ಬಿಟ್ಟಿರ್ತಾನ್ ಬಿಡು, ಅವ್ನು ಕಡಿಮೆ ಇಲ್ಲ ಬಿಡು, ಅವನ್ ಅಂತವನೇ, ಇವನ್ ಇಂಥವನೇ ಎಂಬುದಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಅವ್ರ ಅಪರಾಧಿಗಳಿಂದಾಗಿ ನಾವು ಅವ್ರನ್ನ ನಿಲ್ಲಿಸ್ತೀವಿ. ಆದ್ರೆ ನಾವ್ ಯಾರನ್ನ ಅಪರಾಧಿಗಳೆಂದು ಹೇಳಿ ನಿಲ್ಲಿಸ್ತೀವೋ ನಾವು ಅಪರಾಧಿಗಳಾಗಿರ್ತೇವೆ. ಅದಕ್ಕಾಗಿ ಯಾರನ್ನ ಕೂಡ ನಾವೇನಂದ್ರೆ ಅಪರಾಧಿಗಳ ದೃಷ್ಟಿನಲ್ಲಿ ನಾವೇನು ಯಾರನ್ನ ಕೂಡ ನೋಡಬಾರದು. ಅವ್ರು ಏನೇ ಅಪರಾಧ ಮಾಡಿದ್ರು ಅವರಿಗೆ ತೀರ್ಪು ದೇವರು ಮಾಡ್ತಾನೆ. ನಾವು ಮಾಡೋದಕ್ಕೆ ನಮ್ಮ ಕೈಲಿ ಯೋಗ್ಯತೆ ಇಲ್ಲ, ಯಾವ ಅರ್ಹತೆ ನಮ್ಮ ಕೈಲಿ ಇಲ್ಲ. ಆ ಕಾರಣದಿಂದ ಇವತ್ತು ಕಾನೂನು ಇವೆಲ್ಲವೂ ಕೂಡ ಅದದು ತೀರ್ಪು ಮಾಡೋದಕ್ಕೆ ಇದ್ದೇವೆ. ಆ ಕಾರಣದಿಂದ ನಾವು ಯಾರ ಬಗ್ಗೆ ತೀರ್ಪು ಮಾಡಬಾರ್ದು. ಅದಕ್ಕೆ ಇನ್ನೊಂದು ವಚನ ಹೇಳ್ತದೆ, ಬಿಡಿಸಿರಿ, ಆಗ ನಿಮ್ಮನ್ನು ಬಿಡಿಸುವರೆಂಬುದಾಗಿ. ನೋಡ್ರಿ, ನಾವು ಯಾರೇ ಮನುಷ್ಯನ ಕುಡುಕತನದಲ್ಲೋ, ವ್ಯಭಿಚಾರದಲ್ಲೋ, ಪಾಪದಲ್ಲಿಯೋ, ಆ ಮಾಟ ಮಂತ್ರ ಇಂಥ ಎಲ್ಲ ಕಾರ್ಯಗಳಲ್ಲಿದ್ರೆ, ಅವನು ಕೆಟ್ಟ ರೀತಿಯಲ್ಲಿದ್ರೆ ಅವನು ಬಿಡಿಸೋಣ. ನಮ್ಮ ಕೈಲಾದ್ರೆ ಬಿಡಿಸೋಣ, ಇಲ್ಲಾಂದ್ರೆ ಸುಮ್ಮನೆ ಇರೋಣ. ಬಟ್ ಅವನ್ನ ಮಾತ್ರ ನಾವು ಅವನು ಕೆಟ್ಟವನೆಂದೇಳಿ ಅವನ್ನ ನಾವು ನೋಡಿ ಅವನ ಕೆಟ್ಟವನಾಗಿ ಮಾಡಿ ನಾವು ಕೆಟ್ಟವರಾಗೋದು ಬೇಡ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದಯಮಾಡಿ ಕೆಟ್ಟದಲ್ಲಿರೋರ್ನ ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ರಿ. ಅವ್ರನ್ನ ಮಾತ್ರ ಯಾವತ್ತು ಕೆಟ್ಟವರೆಂದು ಹೇಳಬೇಡ್ರಿ, ತೀರ್ಪು ಮಾಡಬೇಡ್ರಿ, ನಿಮಗೂ ತೀರ್ಪು ಆಗೋದಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಕೂಡ ಈ ಉದಯ ಕಾಲದಲ್ಲಿ ಕೇಳುವ ಈ ವಾಕ್ಯವನ್ನು ದೇವರ ಪಾದಕ್ಕೆ ಒಪ್ಪಿಸಿಕೊಟ್ಟು ನಾವೆಲ್ಲರೂ ಕೂಡ ಎಲ್ಲಾರನ್ನ ಕ್ಷಮಿಸುವವರಾಗಿ, ಪ್ರೀತಿಸುವವರಾಗಿ, ಅವರನ್ನು ನಾವು ಆ ಪಾಪಗಳಿಂದ ಬಿಡಿಸುವವರಾಗಿರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರು ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ಕೇಳುವ ಪ್ರತಿ ವಾಕ್ಯವನ್ನು ದೇವರೇ ಅಪ್ಪ ಎಲ್ಲರ ಹೃದಯದಲ್ಲಿ ಇಟ್ಟು ನೀನು ನಡೆಸಿರುವುದಕ್ಕಾಗಿ ಸ್ತೋತ್ರ. ಹೌದು ಸ್ವಾಮಿ, ನಾವು ಯಾರ ಬಗ್ಗೆ ಕೂಡ ತೀರ್ಪು ಮಾಡಬಾರ್ದು. ತೀರ್ಪು ಮಾಡದೆ ಹೋದ್ರೆ ನಮಗೂ ತೀರ್ಪು ಆಗೋದಿಲ್ಲ. ಹಾಗೆ ನಾವು ಯಾರನ್ನ ಅಪರಾಧಿಗಳನ್ನು ನಾವು ಎಣಿಸಬಾರದು. ಎಣಿಸಿದ್ರೆ ನಮ್ಮನ್ನು ಯಾರು ಅಪರಾಧಿಗಳನ್ನು ಎಣಿಸುವುದಿಲ್ಲ. ಹಾಗೆ ಬಿಡಿಸಿರಿ, ನಮಗೂ ಯಾರು ಬಿಡಿಸಲ್ಪಡ್ತದೆ ಎಂಬುದಾಗಿ. ಹೌದು ಸ್ವಾಮಿ, ಪಾಪದಲ್ಲಿ ಕೆಟ್ಟತನದಲ್ಲಿ ಇದ್ದವ್ರನ್ನ ಬಿಡಿಸುವಂತ ವ್ಯಕ್ತಿಗಳಾಗಿ ನಮ್ಮನ್ನು ಜೀವಿಸುವಂತೆ ಕೃಪೆ ಮಾಡು. ನೋಡುವ ಪ್ರತಿಯೊಬ್ಬ ಸ್ನೇಹಿತರು, ಆತ್ಮೀಯರಿಗೆ ಎಲ್ಲರಿಗೂ ಕೂಡ ದೇವರೇ, ದೇವರೇ, ನಿನ್ನ ಕರ್ತನೆ ಸತ್ಯತೆಯಲ್ಲಿ ನಡೆಸು. ನಿನ್ನ ನಾಮವನ್ನು ಮಹಿಮೆ ಪಡಿಸಿಕೊಂಡು ನೀನೇ ಮಹಿಮೆ ಹೊಂದಬೇಕೆಂದು ಹೇಳಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್. Thank you. God bless you. ದೇವರು ನಿಮ್ಮನ್ನೆಲ್ಲರನ್ನ ಆಶೀರ್ವದಿಸಿ ಆರೋಗ್ಯವನ್ನು ಕೊಟ್ಟು ನಡೆಸಲಿ. Praise God.